ವಿಕ್ರಂ ಗೌಡ ಯಾರು? ವಿಕ್ರಂ ಗೌಡ ಒಂದು ಮಲೆಕುಡಿಯ ಆದಿವಾಸಿ ಯುವಕ. ಈ ಸಾವಿಗೆ ಹೊಣೆ ಸರ್ಕಾರದ ಹೃದಯಹೀನ ನೀತಿಗಳು. ಸರಿ, ಅವರು ಅನಧಿಕೃತವಾಗಿ ಬಂದೂಕು ಇಟ್ಕೊಂಡು ಕಾಡಲ್ಲಿ ಓಡಾಡ್ತಿದ್ದಾರೆ, ಹಂಗಂತೇಳಿ ಕೊಂದಾಕ್ಬಿಡಲ್ಲ. ನಾವು ಬಂದ್ವಿ, ಅವಾಗೂ ನಮಗೆ ಜೈಲು ಕೋರ್ಟು ಅವೆಲ್ಲ ನಡೀತು. ನಾವು ನಯಾ ಪೈಸೆ ಸರ್ಕಾರದಿಂದ ಕೇಳಲಿಲ್ಲ. ಕನ್ಯಾಕುಮಾರಿ ಮೇಲೆ ಉದ್ದ ಕೇಸುಗಳೆಲ್ಲ ಹುಡುಗಿ, ಸಣ್ಣ ಹುಡುಗಿ ಹೋಗಿ ನೋಡಿ, ಅಲ್ಲಿ ಜೈಲಲ್ಲಿ ಹೋಗಿ ಗುಬ್ಬಚ್ಚಿ, ಅದು ಆ ಗುಬ್ಬಚ್ಚಿ ಮೇಲೆ 58 ಕೇಸುಗಳನ್ನು ಜಡಿದಿದ್ದಾರೆ. ಸೊ ಸರ್ಕಾರ ಹಿಂಗೆ ನಡೆಸ್ಕೊಂಡ್ರೆ ಯಾರು ತಾನೇ ಬರೋಕ್ಕಾಗುತ್ತೆ ಸ್ವಾಮಿ? ಇದನ್ನು ಬನ್ನಿ ಅಂತ ಕರೆದು ಬಿಡೋದು, ಹಿಂಗೆ ನಡೆಸ್ಕೊಳ್ಳೋಂಥದ್ದು. ಇದು ಸರ್ಕಾರದ ಮತ್ತೊಂದು ನಗ್ನ ಕ್ರೂರ ನೀತಿ. ಯಾಕಾಯ್ತು ಈ ಸಾವು? ಆ ಪ್ರಶ್ನೆಗೆ ನಾವು ಉತ್ತರಿಸ್ಕೊಳ್ಬೇಕು. ಇದನ್ನು ಒಂದೇ ವಾಕ್ಯದಲ್ಲಿ ಹೇಳಬೇಕಂದ್ರೆ, ಈ ಸಾವಿಗೆ ಹೊಣೆ ಸರ್ಕಾರದ ಹೃದಯಹೀನ ನೀತಿಗಳು ಮತ್ತು ಕ್ರಾಂತಿಯ ಕುರಿತ ಒಂದು ಅಪ್ರಾಯೋಗಿಕವಾದ ಇರುವಂಥ ಹಾದಿ, ನಕ್ಸಲೀಯರು ಹರಡಿಸ್ತಿರುವಂಥ ಕ್ರಾಂತಿಯ ಕುರಿತ ಅಪ್ರಾಯೋಗಿಕ ಹಾದಿ, ಇವೆರಡೂ ಕೂಡ ಇದಕ್ಕೆ ಹೊಣೆಯಾಗಿದ್ದಾವೆ. ಅವ್ರವ್ರ ಪಾಲು ಅವ್ರ ಹೊಣೆ ತಗೊಳ್ಳೇಬೇಕು. ಆದರೆ ಮೊಟ್ಟ ಮೊದಲಿಗೆ ಸರ್ಕಾರದ್ದು ನಂಬರ್ 1 ಹೊಣೆ ಆಗುತ್ತೆ. ಸರ್ಕಾರದಕ್ಕೆ ಹೃದಯಹೀನ ನೀತಿಗಳು ಅಂತ ಹೇಳ್ತಿದ್ದೀವಿ. ಏನಕ್ಕೆ? ಅದಕ್ಕೆ ಮೂರು ಅಂಶಗಳು ಹೇಳ್ತಾ ಇದ್ದೀವಿ. ನಂಬರ್ 1, ಇವರನ್ನ ವಿಕ್ರಂ ಗೌಡ ಅವರನ್ನು ನಿನ್ನೆ ಕೊದ್ದೆ ಹಾಕಿಬಿಡುವಂಥ, ಹತ್ಯೆಗೈಯುವಂಥ ಈ ಕತೆ ಬಿಡಿ, ಈ ಕತೆಗಳು ಎನ್ಕೌಂಟರ್ ಕತೆಗಳು ಅದೇನು ಹೊಸದಲ್ಲ, ನಿಮಗೂ ನಮಗೂ ಹೊಸದಲ್ಲ. ಪೊಲೀಸರು ಹೇಳೋ ಕತೆಗಳು, ಆ ಕತೆಗಳು ಇದ್ದೇ ಇರ್ತವೆ, ಸ್ಟೋರಿಗಳು. ಸ್ಟೋರಿ ಅಲ್ಲ. ಯಾಕೆ ಅವ್ರನ್ನ ಕೊಲ್ಲುವಂಥ ಅಗತ್ಯ ಏನಿತ್ತು, ಬೇಟೆಯಾಡುವಂಥ ಅಗತ್ಯ ಏನಿತ್ತು? ಏನೋ ಒಂದು ಕಾರಣ ಇರ್ಬೇಕು ತಾನೆ. ಇಲ್ಲ ನೋಡಿ, ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದ್ರು, ಇಲ್ಲಿ ಪೊಲೀಸಿನ ಮೇಲೆ ಎಲ್ಲೋ ಬಂದು ಹಲ್ಲೆ ಮಾಡಿದ್ರು, ಅಥವಾ ಅಲ್ಲಿ ಯಾರನ್ನೋ ಹೋಗಿ ಕೊಂದಿದ್ದಾರೆ, ಇವ್ರನ್ನ ಯಾರೋ ಬೆದರಿಸಿದ್ದಾರೆ, ಅಲ್ಲೇನೋ ಸುಟ್ಟಿದ್ದಾರೆ, ಏನೋ ಒಂದು ಬೇಕಲ್ಲ, ಒಂದು ಸಣ್ಣದಾದ್ರೂ ಕೂಡ ಒಂದು ಕರಪತ್ರನೂ ಕೂಡ ಇಲ್ಲಿ ಇದಾಗಿಲ್ಲ. ಹಂಗಿರ್ಬೇಕಾರೆ ಅಂಥ ಸಂದರ್ಭನೇ ಇಲ್ದಿರುವಂಥ ಸಂದರ್ಭದಲ್ಲಿ ಯಾಕೆ ನೀವು ಕೊಂದ್ರಿ? ಸರಿ, ಅವರು ಅನಧಿಕೃತವಾಗಿ ಬಂದೂಕು ಇಟ್ಕೊಂಡು ಕಾಡಲ್ಲಿ ಓಡಾಡ್ತಿದ್ದಾರೆ, ಹಂಗಂತೇಳಿ ಕೊಂದಾಕ್ಬಿಡೋದ? ಯಾರಾದರೂ ಕಾಡಲ್ಲಿ ಬಂದೂಕು ಇಟ್ಕೊಂಡು ಓಡಾಡ್ತಿದ್ದಾರೆ ಅಂದ್ರೆ ಕೊಂದಾಕ್ಬಿಡೋದ ಇದನ್ನು? ಇದು ಫಸ್ಟ್ ಆಫ್ ಆಲು ಇದು ಪೂರ್ತಿ ಒಂದು ಕ್ರೂರ ನಡವಳಿಕೆ ಸರ್ಕಾರದ್ದು. ಇದು ಹಿಂಗಲ್ಲ ಒಂದು ಸರ್ಕಾರ ನಡ್ಕೋಬೇಕಾಗಿರೋದು. ಎರಡನೇ ವಿಚಾರ, ಸರ್ಕಾರ ಮತ್ತೆ ಮತ್ತೆ ಹೇಳ್ತದೆ, ಎಲ್ಲ ನಮಗೆ ಮುಖ್ಯವಾಹಿನಿಗೆ ಬನ್ನಿ, ನಿಮಗೆಲ್ಲ ಅವಕಾಶಗಳನ್ನು ಕೊಡ್ತೀವಿ, ನಾವು ಪ್ಯಾಕೇಜ್ ಕೊಡ್ತೀವಿ, ನೀವು ಜೀವನದಲ್ಲಿ ಸೆಟ್ಲ್ ಆಗಲಿಕ್ಕೋಸ್ಕರ ಇದೆಲ್ಲ ಮಾಡ್ತೀವಿ, ನಿಮ್ಮ ಕೇಸುಗಳನ್ನೆಲ್ಲ ತೆಗೆಸ್ಲಿಕ್ಕೋಸ್ಕರ ಲೀಗಲ್ ನೆರವು ಕೊಡ್ತೀವಿ, ದೊಡ್ಡ ದೊಡ್ಡ ಮಾತುಗಳು ಹೇಳ್ತಾರೆ, ಕರೆ ಕೊಡ್ತಾರೆ. ಇತ್ತೀಚೆಗೂ ಕೂಡ ಅದು ಕಮಿಟಿ ಮಾಡಿದ್ದಾರೆ. ಕಮಿಟಿಯ ಸದಸ್ಯರಾದಂಥ ಬಂಜಗೆರೆ ಜಯಪ್ರಕಾಶ್ ಅವರು, ಶ್ರೀಪಾಲ್ ಅವರು, ಪಾರ್ವತೇಶ್ ಅವರು ಪ್ರೆಸ್ ಮೀಟ್ ಮಾಡಿ ಅವ್ರ ಕಡೆಯಿಂದನೂ ಅಪೀಲ್ ಮಾಡೋದು ಒಳ್ಳೆಯದು, ಸಂತೋಷ ಮಾಡಲಿ. ಆದರೆ ನಾವು ಸರ್ಕಾರಕ್ಕೆ ಕೇಳ್ತಿದ್ದೀವಿ, ನಿಮ್ಮ ಮೇಲೆ ಯಾಕೆ ವಿಶ್ವಾಸ ಇಡಬೇಕು? ಯಾಕೆ ವಿಶ್ವಾಸ ಇಡಬೇಕು ಹೇಳಿ? 2014ರಿಂದ 18ರ ನಡುವೆ ಸುಮಾರು ಜನ ಹೊರಗೆ ಬಂದ್ವಿ ಮುಖ್ಯವಾಹಿನಿಗೆ. ಅದರಲ್ಲಿ ಮೊದಲು ಬಂದವರು ನಾನು, ಸಿರಿಮನ್ ನಾಗರಾಜ್. ನಾವು ಬಂದಾಗ ನಮಗೆ ಒಂದು ಟೈಮ್ ಫ್ಯಾನ್ಫೇರ್ ರಿಸೆಪ್ಷನ್ ಸಿಕ್ತು. ಮತ್ತು ದೊಡ್ಡ ಎ.ಕೆ. ಸುಬ್ಬಯ್ಯರಿದ್ದರು, ದೊರೆಸ್ವಾಮಿಯವರಿದ್ದರು, ಗೌರಿ ಲಂಕೇಶ್ ಅವರಿತ್ತು. ಒಂದು ದೊಡ್ಡ ಒತ್ತಡ ಕ್ರಿಯೇಟ್ ಆಯಿತು, ಇಡೀ ಮೀಡಿಯಾ ಜೊತೆಗಿತ್ತು, ಎಲ್ಲ ಸಂಘಟನೆಗಳ ಜೊತೆಗಿದ್ದು. ನಾವು ಬಂದ್ವಿ, ಅವಾಗೂ ನಮಗೆ ಜೈಲು ಕೋರ್ಟು ಅವೆಲ್ಲ ನಡೀತು. ನಾವು ನಯಾ ಪೈಸೆ ಸರ್ಕಾರದಿಂದ ಕೇಳಲಿಲ್ಲ, ನಾವು ಬಯಸ್ತಿದ್ದೇ ನಾವು ಪ್ರಜಾತಾಂತ್ರಿಕ ಹೋರಾಟ ಮಾಡೋಕ್ಕೆ ಅವಕಾಶ ಬೇಕು ಅಂತ. ಅದು ನಮಗೆ ಸಮಾಜನ ಸ್ವಾಗತಿಸ್ತು, ನಾವು ಅದನ್ನು ಮಾಡಿದ್ವಿ. ಅದಕ್ಕೆ ನಾವು ಋಣಿಗಳಾಗಿದ್ದೀವಿ ಸಮಾಜಕ್ಕೆ, ನಮ್ಗೆ ಈ ಸಿಕ್ಕ ಅವಕಾಶಕ್ಕೆ. ಆದರೆ ನಮ್ಮ ನಂತರ ಬಂದವ್ರ ಕತೆ ಏನು? ಕನ್ಯಾಕುಮಾರಿ ಈಗ 7 ವರ್ಷದ 6 ತಿಂಗಳಾಯ್ತು ಅವಳು. ಇಲ್ಲೇ ಪರಪ್ಪನ ಅಗ್ರಹಾರದಲ್ಲಿ ಆದಿವಾಸಿ ಯುವತಿ ಇಲ್ಲೇ ಇದ್ದಾಳೆ. ಇದುವರೆ ತನಕ 58 ಕೇಸುಗಳಿದೆ ಆಕೆ ಮೇಲೆ. ಎಲ್ಲ ಸಲ್ಲದ ಸುಳ್ಳು ಕೇಸುಗಳು ಇದ್ದ ಕೇಸುಗಳೆಲ್ಲ ಹುಡುಗಿ, ಸಣ್ಣ ಹುಡುಗಿ ಹೋಗಿ ನೋಡಿ ಅಲ್ಲಿ ಜೈಲಲ್ಲಿ ಹೋಗಿ ಗುಬ್ಬಚ್ಚಿ, ಅದು ಆ ಗುಬ್ಬಚ್ಚಿ ಮೇಲೆ 58 ಕೇಸುಗಳನ್ನು ಜಡಿದಿದ್ದಾರೆ ಕನ್ಯಾಕುಮಾರಿ ಮೇಲೆ. ಕನ್ಯಾಕುಮಾರಿ ಒಳಗೆ ಹೋದಾಗ ಆಕೆ ಮಗು ಜೊತೆ ಹೋಗಿದ್ದು, 1 ವರ್ಷದ ಮಗು ಅದು. ಮುಂದಿನ 6 ವರ್ಷಗಳ ಕಾಲ ಆ ಮಗು ಹೊರ ಜಗತ್ತಿನ ನೋಡದಲ್ಲಿ ಪರಪ್ಪನಗ್ರಹದ 4 ಗೋಡೆಗಳ ನಡುವೆನೇ ಇತ್ತು. ಅದನ್ನು ಹೊರಗೆ ಕರ್ಕೊಂಬರ್ಲಿಕ್ಕೋಸ್ಕರನೂ ಕೂಡ ಮತ್ತೆ ಗುದ್ದಾಟ ಮಾಡಿ ಬರಬೇಕಾಯ್ತು. ಅಲ್ಲಿಗೂ 1 ವರ್ಷ ಎಳೆದಾಡಿ ಆಮೇಲೆ ಆ ಮಗುನ ಅವ್ರ ತಂದೆ ಜೊತೆ ಬಿಟ್ಟರು ಕೊನೆಗೆ. ಅದು 6 ವರ್ಷ ಜೈಲಲ್ಲಿ ಕಳೆದು ಬಂದಿದೆ. ಈಗ ಅದು ಕನ್ಯಾಕುಮಾರಿ. ಕನ್ಯಾಕುಮಾರಿ ಯಾವಾಗ ಹೊರಗೆ ಬರ್ತಾಳೆ? ಏನು ಬೆಂಬಲ? ಏನೂ ಇಲ್ಲ. ಯಾವ ಕೇಸು ಮುಗಿದಿಲ್ಲ, ಮುಗಿಯೋ ಲಕ್ಷಣನೂ ಕಾಣ್ತಿಲ್ಲ. ಇನ್ನೆಷ್ಟು ವರ್ಷ ಇರಬೇಕಾಕೆ ಹೊರಗೆ ಬಂದು? ಪದ್ಮನಾಭ್, ನಿಲುಗುಳಿ ಪದ್ಮನಾಭ ಅವರು ಬಂದರು. ನಿಲುಗುಳಿ ಪದ್ಮನಾಭ ಎಂಥ ಪ್ರಾಮಾಣಿಕ ಹೋರಾಟಗಾರ ಅಂತ ಎಲ್ಲರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿದ್ದೆಲ್ಲ ಕೂಡ. ಬರೀ ನಕ್ಸಲ್ ಚಳವಳಿ ಅಲ್ಲ, ಅದಕ್ಕಿಂತ ಮೊದಲು ಕೂಡ ನೋಡಿದ್ದೀವಿ ನಿಲುಗುಳಿ ಪದ್ಮನಾಭನ್ನು. ಆ ನಿಲುಗುಳಿ ಪದ್ಮನಾಭ ಬಂದು ಈಗ 8 ವರ್ಷ ಆಯಿತು. ಈ 8 ವರ್ಷದಲ್ಲಿ ಅವ್ರ ದಿನ ಕೆಲಸ ಏನಪ್ಪ ಅಂದ್ರೆ ದುಡಿಯೋಕೆ ಹೋಗೋಕ್ಕಾಗಲ್ಲ, ದಿನ ಕೋರ್ಟಲ್ಲಿ ಕಳಿಬೇಕು. ಲಾಯರಿಗೆ ಕಟ್ಟಕ್ಕೆ ಫೀಸ್ ಇಲ್ಲ. ಲಾಯರ್ ಕೇಳ್ತಾರೆ, ತಲೆ ತಗ್ಗಿಸಿ ನಿಂತ್ಕೋಬೇಕು ಹೋಗಿ ಲಾಯರ್ ಹತ್ರ, ಯಾಕಂದ್ರೆ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ. ಮಗು ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಸಾಕಕ್ಕೆ ಜೀವನ ಇಲ್ಲ. ದುಡಿಯೋಕೆ ಹೋಗೋಣ ಅಂದ್ರೆ ದುಡಿಯೋಕ್ಕಾಗಲ್ಲ. ಅವ್ರಿಗಿರೋದು ಒಂದೇ ಕಾಲು, ಒಂಟಿ ಕಾಲಲ್ಲಿ ಜೀವನ ನಡೆಸಬೇಕು. ಕೊಪ್ಪದಲ್ಲಿ ಕಷ್ಟ ಬಿದ್ದು ಅವ್ರದ್ದೇನು ಆನ್ಸಿಸ್ಟರ್ಸ್ ಒಂದು ಸೈಟ್ ಇತ್ತು ಅಂಥೇಳಿ ಅಲ್ಲಿ ಮನೆ ಕಟ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ. ಮನೆ ಅಲ್ಲ, ಶೀಟ್ ಕಟ್ಕೊಂಡು ಬದುಕ್ತಾ ಇದ್ದಾರೆ ಅವರಲ್ಲಿ. ಸರ್ಕಾರಕ್ಕೆ ಸುಮಾರು ಸರಿ ಮನವಿ ಕೊಟ್ಟಾಯಿತು, ಅವ್ರಿಗೊಂದು ಮನೆ ಆದರೂ ಮಾಡಿಕೊಡ್ರಿ ಅಂತೇಳಿ. ನಾನು ಹೋಗಿ ಖುದ್ದಾಗಿ ಕೊಟ್ಟು ಬಂದಿದ್ದೀನಿ, ನಾನು ನಾಗರಾಜ್ ಹೋಗಿ. ಹಾಂ, ಇಲ್ಲ, ಅವ್ರಿಗೆ ಅದನ್ನು ಕೂಡ ಕರೆಕ್ಟ್ ಮಾಡಿಲ್ಲ. ಅಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಅವರೊಂದು ಕಾಲು ಮುರಿದಿದೆ. ಆ ಮುರಿದೋಗಿರೋ ಕಾಲಿಗೆ ಕಿತ್ಕೊಂಡು ಹೋಗಿದೆ, ಅದು ನೋಯ್ತಾ ಇದೆ ಅವರಿಗೆ, ಪ್ರತಿ ದಿವಸ ಪ್ರಾಣ ಹಿಂಸೆ ಆಗುತ್ತೆ ಅವರಿಗೆ. ಆ ಕಾಲನ್ನು ರಿಪೇರಿ ಮಾಡಿಸ್ಕೊಳ್ಳೋಕೆ ಅವ್ರ ಹತ್ರ ಕಾಸಿಲ್ಲ. ಬರೀ ಇದೇ ಕತೆ, ಮಿಕ್ಕವ್ರು ಎಲ್ಲ ಸ್ಟೋರಿ ಹೇಳಿದ್ರು ನಾನು ಇದೇ ಒಂದು ಕತೆಗಳು ಹೇಳ್ತಾ ಹೋಗ್ಬೇಕಷ್ಟೇ ನಿಮ್ಮ ಹತ್ರ. ಸೊ ಸರ್ಕಾರ ಹಿಂಗೆ ನಡೆಸ್ಕೊಂಡ್ರೆ ಯಾರು ತಾನೇ ಬರೋಕ್ಕಾಗುತ್ತೆ ಸ್ವಾಮಿ? ಇದನ್ನು ಬನ್ನಿ ಅಂತ ಕರೆದು ಬಿಡೋದು, ಹಿಂಗೆ ನಡೆಸ್ಕೊಳ್ಳೋವಂಥದ್ದು. ಇದು ಸರ್ಕಾರದ ಮತ್ತೊಂದು ನಗ್ನ ಕ್ರೂರ ನೀತಿ ನಿಚ್ಚಳವಾಗಿ ಸಮಾಜದ ಮುಂದೆ ಇದೆ. ಇದರಲ್ಲಿ ಒಂದು ಮಾತು ಸುಳ್ಳಿದ್ರೆ ನೀವು ಬೇಕಾದ್ರೆ ಎನ್ಕ್ವೈರಿ ಮಾಡ್ಕೊಳ್ಳಿ. ಮೂರನೇ ವಿಚಾರ, ಯಾಕೆ ಫಸ್ಟ್ ಆಫ್ ಆಲ್ ಯಾಕೆ ಹೋದರು? ಸರಿ, ನಕ್ಸಲ್ ಏನೋ ಬಂದರು, ಬನ್ನಿ ಸಶಸ್ತ್ರ ಹೋರಾಟ ಮಾಡೋಣ ಅಂತ ಹೇಳಿದ್ರು. ಅಲ್ಲಿರುವಂಥ ಆದಿವಾಸಿಗಳಿಗೆ ಹುಡುಗರೇನು ಹುಚ್ಚರ, ಸುಮ್ಮನೆ ಹೋಗ್ಬಿಡಕ್ಕೆ ಅದಕ್ಕೆ ಯಾಕೆ ಬಂದು ಸೇರ್ಕೊಳ್ತಿದ್ದಾರೆ, ಯಾಕೆ ಹೋಗ್ತಿದ್ದಾರೆ ಕಾಡಿಗೆ? ಅವ್ರು ಇವ್ರು ಬೇಡ, ವಿಕ್ರಮ್ ಗೌಡನ ಉದಾಹರಣೆನೇ ತಗೊಂಡು ಸ್ಟಡಿ ಮಾಡಿ ಹೋಗಿ. Case example Vikram Gowda. Vikram Gowda ಯಾರು? ವಿಕ್ರಮ್ ಗೌಡ ಒಂದು ಮಲೆಕುಡಿಯ ಆದಿವಾಸಿ ಯುವಕ. ಆತನ ಕುಟುಂಬದ ಜಮೀನಿರೋದು ಎಷ್ಟು ಅವರಿಗೆ? 14 ಗುಂಟೆ, ಅರ್ಧ ಎಕರೆನೂ ಇಲ್ಲ ಅವರಿಗೆ ಜಮೀನು. ಎಲ್ಲ ಕೂಡ ಇವ್ರು ನ್ಯಾಷನಲ್ ಪಾರ್ಕ್ ತರ್ತೀವಿ ಅಂತೇಳಿ ಎಲ್ಲರಿಗೂ ನೋಟಿಸ್ ಕಳಿಸಿದ್ರು. ಅವ್ರ ಕುಟುಂಬಕ್ಕೂ ಹೋಯ್ತು. ಎಲ್ಲರೂ ಕೂಡ ಅರಣ್ಯ ನ್ಯಾಷನಲ್ ಪಾರ್ಕಲ್ಲಿ ಯಾರು ಜನವಸತಿ ಇರಂಗಿಲ್ಲ, ನೀವೆಲ್ಲರೂ ಜಾಗ ಖಾಲಿ ಮಾಡಿ ಇಲ್ಲಿಂದ ಹೋಗಬೇಕು ಅಂತ. ಅದ್ರ ವಿರುದ್ಧವಾಗಿ ನ್ಯಾಷನಲ್ ಪಾರ್ಕ್ ವಿರೋಧಿ ಹೋರಾಟ ಸಮಿತಿ ರೂಪುಗೊಂಡು ಹೋರಾಟಗಳೆಲ್ಲ ನಡೀತು. 98ರಿಂದ 2004 ತನಕ ಕೂಡ ಎಲ್ಲ ಹೋರಾಟದಲ್ಲಿ ವಿಕ್ರಮ್ ಗೌಡ ಪಾಲ್ಗೊಂಡಿದ್ದಾನೆ. ಬಂದೂಕು ಹಿಡ್ಕೊಂಡು ಹೋಗಿದ್ದಲ್ಲ, ನಮಗಿಲ್ಲಿ ಬದುಕೋ ಹಕ್ಕು ಕೊಡಿ ಅಂತ ನಡೆದಂಥ ಚಳುವಳಿಯಲ್ಲಿ ಪಾಲ್ಗೊಂಡಂಥ ಮನುಷ್ಯ ಆತ.